ಒಂದು ಹಳ್ಳಿಯಲ್ಲಿ ಏಳು ಅಣ್ಣಂದಿರು. ಮನೆಯಲ್ಲಿದ್ದ ಏಕೈಕ ಮುದ್ದಾದ ತಂಗಿ ಮಂಜುಳಾ. ಎಲ್ಲ ಅಣ್ಣಂದಿರು ಅವಳನ್ನು ಕಣ್ಣಿನ ಮಣಿಯಂತೆ ನೋಡಿಕೊಳ್ಳುತ್ತಿದ್ದರು. ಒಂದು ದಿನ ಮಂಜುಳಾಗೆ ಗಂಭೀರ ಜ್ವರ ಬಂತು. ಹಳ್ಳಿಯಲ್ಲಿ ದೊಡ್ಡ ಆಸ್ಪತ್ರೆ ಇರಲಿಲ್ಲ. ಅಣ್ಣಂದಿರು ವೈದ್ಯರನ್ನು ಹುಡುಕಲು ನಾಲ್ಕು ಕಡೆ ಓಡಿದರು. ಮಳೆ, ಗಾಳಿ, ಕತ್ತಲು ಏನೂ ತಡೆಯಲಿಲ್ಲ. ಆದರೆ ವೈದ್ಯರು ಸಿಗಲಿಲ್ಲ. ಮಂಜುಳಾ ದಿನದಿಂದ ದಿನಕ್ಕೆ ಕ್ಷೀಣವಾಗುತ್ತಾ ಹೋದಳು. ಅವಳು ನಗು ಬಿಟ್ಟಿದ್ದ ಮಡಿಲು ಇಂದು ಮಾಯವಾಗಿತ್ತು. ಅಣ್ಣಂದಿರು ಒಂದೊಂದು ಬಾರಿ ಅವಳ ಹತ್ತಿರ ಕೂತು ಅವಳ ಕೈ ಹಿಡಿದು, "ನೀನೊಮ್ಮೆ ಕಣ್ಣು ತೆರೆ ತಂಗಿ" ಎಂದು ಬೇಡಿಕೊಂಡರು. ಕೊನೆಗೆ ದೊಡ್ಡ ಅಣ್ಣ ವೈದ್ಯರನ್ನು ಕರೆದುಕೊಂಡು ಬಂದ. ಆದರೆ ಅದು ಸ್ವಲ್ಪ ತಡವಾಗಿತ್ತು. ಮಂಜುಳಾ ಅಣ್ಣನ ಕಣ್ಣೀರನ್ನು ಒರೆಸುತ್ತಾ ನಗು ಕಾಣಿಸಿ, "ನೀವು ಎಲ್ಲೂ ತಪ್ಪಿಲ್ಲ ಅಣ್ಣ, ನಾನು ನಿಮ್ಮ ಹೃದಯದಲ್ಲಿ ಇರುತ್ತೀನಿ" ಎಂದು ಮೃದು ಧ್ವನಿಯಲ್ಲಿ ಹೇಳಿ ಕಣ್ಣು ಮುಚ್ಚಿದಳು. ಹಳ್ಳಿಯ ಆಕಾಶವು ಮಂಜಿನಿಂದ ತೇವಗೊಂಡಿತು. ಮನೆ ತುಂಬ ನಿಶ್ಚಲ. ಏಳು ಅಣ್ಣಂದಿರ ಜೀವನದಲ್ಲಿ ಒಂದು ನೆನಪು ಮಾತ್ರ ಉಳಿಯಿತು. ತಂಗಿಯ ನೆನಪು ಮತ್ತು ಉಳಿದ ಮೌನ. ಇಂದಿಗೂ ಆ ಮನೆಯ ಬಾಗಿಲಲ್ಲಿ ಮಂಜುಳಾ ಕುಳಿತಂತೆ ಭಾಸವಾಗುತ್ತದೆ. ಅಣ್ಣಂದಿರ ಕಣ್ಣಲ್ಲಿ ಆ ಮುತ್ತಿನ ತಂಗಿಯ ನಗು ಎಂದಿಗೂ ಮಾಯವಾಗುವುದಿಲ್ಲ. ಈ ಮುದ್ದಾದ ಅಣ್ಣ ಮತ್ತು ತಂಗಿಯರ ಕಥೆಯನ್ನು ಕೇಳಿದ್ರಲ್ಲ, ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡುವುದನ್ನು ಮರೆಯಬೇಡಿ.